ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಈಗ ಬೆಳಗ್ಗೆ ಆಗಿದೆ, ಬೆಳಗ್ಗೆ ತಿಂಡಿಗೆ ಬಂದಿದ್ದೀವಿ. ಫುಲ್ ಹೆಲ್ದಿ ತಿಂಡಿ ಇವತ್ತು. ಯಾವ ಓಟ್ಸಿಂದು ಓವರ್ ನೈಟ್ ಓಟ್ಸ್, ಹಾಗೆಯೇ ನಟ್ಸ್ ಮತ್ತು ಆಪ್ರಿಕಾಟ್ ಇರೋದು, ಫ್ರೂಟ್ ಜ್ಯೂಸ್, ಹಾಗೇನೆ ಫ್ರೂಟ್ಸ್. ಸೊ ಇದು ನಂದಾದರೆ ಇವರು ಎಲ್ಲೋ ಉಪ್ಪಿಟ್ಟು ಹುಡ್ಕೊಂಡ್ಬಿಟ್ಟಿದ್ದಾರೆ. ಉಪ್ಪಿಟ್ಟು ಸಿಕ್ಕಿದೆ ಅವರಿಗೆ, ಉಪ್ಪಿಟ್ಟು ಮತ್ತೆ ಬ್ರೌನ್ ಬ್ರೆಡ್ ಉಪ್ಪಿಟ್ಟು ಸಿಕ್ಕಿದೆ ಅವರಿಗೆ. ಫುಲ್ ಹೆಲ್ದಿ. ನಾವು ಮನೇಲಿದ್ರೆ ಇಷ್ಟು ಹೆಲ್ದಿ ತಿಂತಿದ್ವೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಹೆಲ್ದಿ ತಿಂತಾ ಇದ್ದೀವಿ. So so happy. But ಇವಳು ನೋಡ್ರಿ, ಬರೀ ಡೋನಟ್, ಹ್ಯಾಶ್ ಬ್ರೌನ್ಸ್ ಇದನ್ನ ತಿಂತಿದ್ದಾಳೆ ಬೆಳಗ್ಗೆ ಬೆಳಗ್ಗೆನೆ. ಹೆಲ್ದಿ ತಿನ್ನೋದ್ರೆ ಇಲ್ವಂತೆ.
ಸ್ವಲ್ಪ.
ನಮ್ಮದು ತಿಂಡಿ ಮುಗಿದ್ಮೇಲೆ ನಾವು ನೆಕ್ಸ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಸೆಷನ್ ಇದೆ, ಅದಕ್ಕೋಸ್ಕರ ರೆಡಿ ಆಗೋಣ ಅಂತ ಹೋಗ್ತಾ ಇದ್ವಿ. ಬಟ್ ಈ ಲಿಫ್ಟ್ ನೋಡಿ ಎಷ್ಟು ಚೆನ್ನಾಗಿದೆ, ಹೋಗ್ತಾ ಬರ್ತಾ ಎಲ್ಲ ನಮಗೆ ಬೀಚ್ ವ್ಯೂ ಚೆನ್ನಾಗಿ ಕಾಣುತ್ತೆ. ಈ ರೂಮಿಗೆ ಹೋಗಿ ರೆಡಿಯಾಗಿ ನಾವು ವಾಪಸ್ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ಟ್ರೆಚಿಂಗ್ ಸೆಷನ್ನು, ಹಾಗೆಯೇ ಎಲ್ಲ ಇದನ್ನು ಏನು ಸನ್ ಬಾತ್ ಮಾಡಲಿಕ್ಕೆಲ್ಲ ಚೇರ್ಸ್ ಹಾಕಿದ್ದಾರೆ. ಎಲ್ಲರೂ ಆರಾಮಾಗಿ ಸನ್ ಬಾತ್ ಮಾಡ್ಕೊತ ಕೆಲ ಏನೋ ಸ್ಟ್ರೆಚ್ ಮಾಡೋ ಸ್ಟ್ರೆಚ್ ಮಾಡ್ಕೊತ, ಹಾಗೆಯೇ ಸ್ವಿಮ್ಮಿಂಗ್ ಮಾಡೋರು ಸ್ವಿಮ್ಮಿಂಗ್ ಮಾಡ್ಕೊತ ಈ ಥರ ಎಲ್ಲ ನಾವು ಮಾರ್ನಿಂಗ್ನ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ವಿ. ಸ್ಟ್ರೆಚಿಂಗ್ ಸೆಷನ್ ಮುಗಿದು ಐದೇ ನಿಮಿಷಕ್ಕೇ ಮತ್ತು ಏರೋಬಿಕ್ ಸೆಕ್ಷನ್ ಸೆಷನ್ ಸ್ಟಾರ್ಟ್ ಆಯಿತು. ಹಾಗಾಗಿ ಎಲ್ಲ ಏರೋಬಿಕ್ಸ್ ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಜೊತೆಗೆ ಇವಳು ಸ್ವಿಮ್ ಮಾಡ್ತೀನಿ ಅಂದ್ಲು. ಅವರೆಲ್ಲ ಸ್ವಿಮ್ ಮಾಡೋದು ನೋಡಿ ಹಂಗೇನೆ ಇವಳಿಗೂ ರೆಡಿ ಮಾಡಿ ಈಗ ಸ್ವಿಮ್ಮಿಂಗಿಗೆ ಹೋಗ್ತಾ ಇದ್ದಾಳೆ ಇವಳು. ಮಾರ್ನಿಂಗು ಯಾವಾಗೂ ಒಂದು ಎರಡು ಮೂರು ಸೆಷನ್ಗಳು ಬ್ಯಾಕ್ ಟು ಬ್ಯಾಕ್ ನಡೆಯುತ್ತೆ, ಬ್ರೇಕ್ ಇಲ್ದಂಗೆ. ಸೊ ನೋಡಿ, ಏರೋಬಿಕ್ಸ್ ಸ್ಟಾಪ್ ಆಯಿತು, ಇವಾಗ ಗೇಮ್ ಸೆಷನ್ ನಡೀತಾ ಇದೆ. ಅಲ್ಲಿ ಕುತ್ಕೊಂಡಿರೋ ಎಲ್ಲರನ್ನೂ ಇನ್ವಾಲ್ವ್ ಮಾಡಿಕೊಂಡು ಅವ್ರ ಗೇಮ್ ಒಟ್ಟು ಒಂದು ಹತ್ತು ಹನ್ನೊಂದು ಗಂಟೆ ತನಕ ಅವ್ರು ಏನೂ ಬ್ರೇಕ್ ಇಲ್ದಂಗೆ ಆರಾಮಾಗಿ ನಮ್ಮನ್ನು ಬೆಳಗ್ಗೆ ಎಂಗೇಜ್ ಮಾಡ್ತಾರೆ ಚೆನ್ನಾಗಿ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ತಿಂಡಿ I mean ಊಟಕ್ಕೆ ಅಂತ ಬಂದ್ವಿ. ಈಗ ಮಧ್ಯಾಹ್ನದ ಊಟ ಇದು. ಈಗ ಮಧ್ಯಾಹ್ನಕ್ಕೆ ವೇಗನ್ ಸೆಕ್ಷನಲ್ಲಿ ನಮಗೆ ಇವೆಲ್ಲ ಸ್ಟೀಮ್ಡ್ ರೈಸು, ಹಾಗೆಯೇ ಪೊಟ್ಯಾಟೊ ಕರಿ, ಹಾಗೆಯೇ ದಾಲು ಇವೆಲ್ಲ ನಮಗೆ ಸಿಗತ್ತೆ. ವೆಜ್ ಅವರಿಗೆ ಚೆನ್ನಾಗಿರುತ್ತೆ. ಅಲಾಂಗ್ ವಿತ್ that fruits ಇರುತ್ತೆ, ಮತ್ತು ಏನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿರ್ತಾರೆ. ಸೊ ನಮಗೆ ಚೆನ್ನಾಗಿರುತ್ತೆ. ಹಿಂಗಿರುತ್ತೆ ನೋಡಿ ಇದು ಏನು ಫುಡ್ ಸೆಕ್ಷನ್ ಹಿಂಗಿರುತ್ತೆ. ಸೊ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇದೆಲ್ಲ ಕಟ್ಲರೀಸ್ ಎಲ್ಲ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಟ್ಟಿರ್ತಾರೆ. ಇಲ್ಲಿ ಸ್ವಲ್ಪ ನಾನ್ ವೆಜ್ ಇರುತ್ತೆ, ಮೇಲ್ಗಡೆ ಸಲಾಡ್ ಅಂತ ಬರ್ದಿರ್ತಾರೆ. ಇಲ್ಲೆಲ್ಲ salads only fruits vegetables ಎಲ್ಲ ಕಟ್ ಮಾಡಿಟ್ಟಿರ್ತಾರೆ. ಸೂಪ್ಸ್ಗಳು, ಸೂಪಿಂದೇ ಒಂದು ಸಪ್ರೇಟ್ ಸೆಕ್ಷನ್ ಇರುತ್ತೆ. ಹಾಗೆಯೇ ಇದು ಚೀಸ್ ಅಂದರೆ bakery item, kind of bakery items ಎಲ್ಲ ಇಲ್ಲಿರುತ್ತೆ. ಸೊ ಬ ಕೇಕ್ಸು, ಇದು pizza, cakes, breads, oh my god, ಎಷ್ಟೊಂದು ವೆರೈಟಿ ಇರುತ್ತೆ. ನಿಮಗೆ ಯಾವ್ದು ತಿಂತೀರೋ ಯಾವ್ದು ಬಿಡ್ತೀರೋ ಏನು ತಿನ್ನಬೇಕು, ನಿಮಗೆ ಯಾವ ಊಟಕ್ಕೇನು ನಿಮಗೆ ತೊಂದರೆ ಆಗೋದೇ ಇಲ್ಲ. ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ಡೆಕ್ ಸಿಕ್ಸಿಗೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಈ ಪ್ಲೇಸನ್ನು ಅಂತ.
ಸ್ಟೆಪ್ಸ್ ಆಗಿರ್ಬೋದು, ಇದೆಲ್ಲ ಫುಲ್ ಒಂಥರ ಏನೋ ಡೈಮಂಡ್ಸ್ ಇಟ್ಟು ಅದನ್ನು ನಮಗೆ welcome ಮಾಡ್ತಿದ್ದಾರೇನೋ ಅನ್ನೋ ಥರ. ಸೊ ಆ ಥರ ಚೆನ್ನಾಗಿತ್ತು. ಫಸ್ಟ್ ಸೆಕೆಂಡ್ ಡೇಗೇನೆ ನಮಗೆ gala night ಅಂತ ಏನೋ ಅರೇಂಜ್ ಮಾಡಿದರು. ಸೊ ಅದಕ್ಕೆ ಎಲ್ಲರೂ ಚೆನ್ನಾಗಿ ರೆಡಿ ಆಗಬೇಕಿತ್ತು, ಒಂಥರ ಎಲಿಗೆಂಟಾಗಿ ಫಾರ್ಮಲ್ಲಾಗಿ ರೆಡಿ ಆಗಬೇಕಿತ್ತು. ಹಾಗಾಗಿ ನಾವು ಕೂಡ ರೆಡಿ ಆಗಿದ್ದೀವಿ. ಹಾಗೆಯೇ ನಮ್ಮ ನಮ್ಮದು ಡಿನ್ನರಿಗೆ ಒಂದು ಟೇಬಲ್ ಬುಕ್ ಮಾಡಿದ್ವಿ ಮುಂಚೆನೇ, ಅದು ಏನೋ ಟಿಕೆಟ್ ಬುಕ್ ಮಾಡುವಾಗ ಅದಕ್ಕೆ ಅಲ್ಲಿ ಬಂದಿದ್ವಿ. ನಮ್ಗೆ ಇವನ್ ಈಗ ಇಲ್ಲಿ ರೆಸ್ಟೋರೆಂಟ್ಸಲ್ಲೆಲ್ಲ ಹೇಗೆ ನಾವು ಟೇಬಲಲ್ಲಿ ಕುತ್ಕೊಂಡಾಗ ಅವ್ರು ಬಂದು ಕೇಳ್ತಾರೆ, ಸರ್ವ್ ಮಾಡ್ತಾರೆ, ಏನು ಬೇಕು ಅಂಥೇಳಿ ಆರ್ಡರ್ ಮಾಡ್ತೀವಿ. ಸೊ ಅದೇ ಥರ ಇತ್ತು ಇಲ್ಲಿ. ಬಟ್ ಏನೋ ನಮಗೆ ಇಂಡಿಯನ್ ಫುಡ್ಸ್ ಅಷ್ಟೊಂದು ನಮಗೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ನಾವಲ್ಲಿ ಏನು ಇತ್ತು ಅದನ್ನೇ ಆರ್ಡರ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ಬಟ್ ನನಗೇನು ಅಂಥ ಇಷ್ಟನೇ ಆಗಲಿಲ್ಲ ಅಲ್ಲಿ, ಯಾಕಂದರೆ ಆಪ್ಷನ್ಸೇ ಇರಲಿಲ್ಲ ನಮಗೆ ಫ ವೆಜ್ ವೆಜ್ ಅವರಿಗೆ. ಹಾಗಾಗಿ ನಾವು ಏನೋ ಒಂದು ಯಾವುದೋ ಎಗ್ ಪ್ಲ್ಯಾಂಟಿಂದ ಯಾವುದೋ ಒಂದು ಫುಡ್ ಫುಡ್ ಇತ್ತು, ಅದಕ್ಕೆ ಅದನ್ನು ಆರ್ಡರ್ ಮಾಡಿದ್ವಿ. ಅದನ್ನು ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಅದ್ರ ಜೊತೆಗೆ ಮತ್ತೆ ಇವಳು ಏನೋ ಪಿಜ್ಜಾ ಬೇಕಂದ್ಲು, ಹೊರಗಡೆನೂ ಅದೇ ತಿಂತಾಳೆ, ಮತ್ತು ಅಲ್ಲೋಗಿನೂ ಅದೇ ತಿಂದ್ಲು, ಚೀಸ್ ಪಿಜ್ಜಾ ಅಂತ. ಸೊ ಅದನ್ನು ಆರ್ಡರ್ ಮಾಡಿದ್ವಿ. ಅದಕ್ಕೆ ಅವಳಿಗೆ ಫ್ರೈಸ್ ಜೊತೆಗೆ ಪಿಜ್ಜಾ ತಂದುಕೊಟ್ರು. ಸೊ ನನಗೆ ಒಟ್ಟು ಅದೇನೋ ನಂಗೆ ಅಷ್ಟು ಇಷ್ಟನೇ ಆಗಲಿಲ್ಲ, ಟೇಸ್ಟು ಕೂಡ ಇಷ್ಟ ಆಗಲಿಲ್ಲ. ನಾವು ಯಾರೂ ತಿನ್ನಲೇ ಇಲ್ಲ. ಮತ್ತೆ ವಾಪಸ್ ನಾವು <laughs> ವಾಪಸ್ ಎಲ್ಲಿಗೆ ಬಂದ್ವಿ ಅಂತಂದರೆ, ನಮ್ಮ ಏನು ರೆಗ್ಯುಲರಾಗಿ ನಾವು ಬೆಳಗ್ಗೆ ಎಲ್ಲ ಏನು ತಿಂದಿದ್ವಲ್ಲ, ಎಲ್ಲಿ ತಿಂದಿದ್ವಲ್ಲ ಅಲ್ಲಿಗೆ ವಾಪಸ್ ಬಂದ್ವಿ. ನಾವು ಬೇಗ ಹೋಗಿ ಅಲ್ಲಿ ತಿನ್ಕೊ ತಿಂದು ಮುಗಿಸಿ, ಯಾಕಂದರೆ ಅಲ್ಲಿ ಬೇಗ ಕ್ಲೋಸ್ ಆಗ್ತಿತ್ತು ಅದು. ಹಾಗಾಗಿ ನಾವು ಬೇಗ ಹೋಗಿ ಅಲ್ಲಿ ನಮ್ಮದು ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಬ್ರಾಡ್ವೇ ಥಿಯೇಟರಲ್ಲಿ ಯಾವುದೋ ಒಂದು ಶೋ ಇತ್ತು, ಡ್ಯಾನ್ಸ್ ಶೋ. ಸೊ ಅಲ್ಲಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ನೋಡಿದ್ರೆ ನಮಗೆ ನಮ್ಮ ರವಿಚಂದ್ರನ್ ಅವ್ರದ್ದು ಡ್ಯಾನ್ಸು ಹಾಡು ನೋಡ್ತಾ ಇದ್ದೀವಿ ಏನೋ ಕುತ್ಕೊಂಡು ಅನ್ನೋ ಥರ ಫೀಲ್. ಯಾಕಂದರೆ ಗಿಟಾರು, ಹಿಂದ್ಗಡೆ ಫ್ಲವರು, ರೋಸು, ಆಮೇಲೆ ಹುಡುಗಿಯರನ್ನ ಬಳಸ್ಕೊಂಡಿದ್ದ ರೀತಿ, ಹಾಗೆ ಅವ್ರ ಹತ್ರ ಡ್ಯಾನ್ಸ್ ಮಾಡಿಸಿದ ರೀತಿ ಅವನ್ನೆಲ್ಲ ನೋಡ್ತಾ ಇದ್ದರೆ ರವಿಚಂದ್ರನ್ ಅವ್ರದ್ದು ಯಾವುದೋ ಶೋ ಅಲ್ಲಿ ಕುತ್ಕೊಂಡಿದ್ದೀವಿ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಹಾಗೆಯೇ ನಾವು ಇದು ಡ್ರೆಸ್ ಕೋಡ್ ನೋಡಿ, ಇದನ್ನು ನೋಡಿದ್ರೆ ನನಗೆ ನಮ್ಮ ಇಂಡಿಯನ್ ಫ್ಲ್ಯಾಗ್, ನನ್ನ ಮಗಳು ಆ್ಯಕ್ಚುಲಿ ಮೆನ್ಷನ್ ಮಾಡಿದ್ದು ನೋಡಿದ ತಕ್ಷಣ ಅಮ್ಮ ಇಂಡಿಯನ್ ಫ್ಲ್ಯಾಗ್ ಅಂತೇಳಿ. ಸೊ ಆ ಥರ ಅವರು ಡ್ರೆಸ್ ಕೋಡಲ್ಲಿ ಡ್ಯಾನ್ಸ್ ಮಾಡಿದರು. ಇದೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಮೊದಲೇ ಮೆನ್ಷನ್ ಮಾಡ್ದಂಗೆ ಇವತ್ತು gala night, ಹಾಗಾಗಿ ಎಲ್ಲರೂ ಫಾರ್ಮಲಾಗಿ ರೆಡಿ ಆಗ್ಬೇಕು. ಅಂತಂದರೆ ಡ್ರೆಸ್ ಕಲರ್ ಕೋಡಿಲ್ಲ, ಬಟ್ ಫಾರ್ಮಲ್ಲಾಗಿ ಎಲಿಗೆಂಟಾಗಿ ಗಂಡು ಮಕ್ಕಳೆಲ್ಲ ಟಕ್ಸಿಡೋ ಅಥವಾ ಕೋಟು ಜಾಕೆಟು ಈ ಥರ ರೆಡಿ ಆದರೆ, ಹೆಣ್ಮಕ್ಳೆಲ್ಲ ಫುಲ್ ಏನು ಒನ್ ಪೀಸ್ ಡ್ರೆಸ್ಸು ಆ ಥರ ಫುಲ್ ಎಲಿಗೆಂಟಾಗಿ ರೆಡಿ ಆಗ್ಬೇಕು ಅವರು. ಸೊ ಎಲ್ಲರೂ ಹಾಗೇ ರೆಡಿ ಆಗ್ತಿದ್ರು ಆಗಿದ್ದರು. ತುಂಬಾ ಶೈನಿಂಗಾಗಿ ಕಾಣಿಸ್ತಾ ಇತ್ತು ಆ ಫ್ಲೋರೆಲ್ಲ. ಹಾಗೆಯೇ ಏನೇ ಈವೆಂಟ್ ಅಟೆಂಡ್ ಮಾಡೋದಿದ್ರೂ ಅದೇ ಥರನೇ, ಅದು ಡ್ರೆಸ್ ಕೋಡಲ್ಲೇ ಇರಬೇಕು ಅಷ್ಟೇ. ಅಂದರೆ ಅದಕ್ಕೆ ಸಪ್ರೇಟಾಗಿ ಏನೂ ಈವೆಂಟ್ಗಳಿರಲ್ಲ, ಬಟ್ ಈ ಥರ ಎಲ್ಲ ಈವೆಂಟ್ಗಳನ್ನ ಆ ನೈಟ್ ಮಾತ್ರ ಆ ಥರ ರೆಡಿಯಾಗಿರ್ಬೇಕಷ್ಟೆ. ಸೊ ಹಾಗೆಯೇ ಅಲ್ಲಿ ಒಂದು ರಾಕ್ ಶೋ ಅಂತ ಇತ್ತು. ಸೊ ಅಲ್ಲಿಗೆ ಹೋದ್ವಿ ನಾವು ಎಲ್ಲ.
ನಾ ನಮ್ಮ ಫ್ಯಾಮಿಲಿ, ನನ್ನ ಮಗಳು ರಾಕ್ ಚೇರಲ್ಲಿ ಕೂತ್ಕೊಂಡು ರಾಕ್ ಶೋನ ನೋಡ್ತಾ ಇದ್ದಾಳೆ. ಹಾಗೆಯೇ ಅಲ್ಲಿ ಒಂದು welcome drink ಅಂತ ಕೊಟ್ಟರು. ಅದರಲ್ಲಿ ಕೇಳಿದ್ವಿ ನಾವು, ಏನೂ ಡ್ರಿಂಕ್ ಮಿಕ್ಸ್ ಆಗಿಲ್ಲ, ಇದು normal just normal water I mean ಆ ಥರ ಹೇಳಿದರು. ಹಾಗಾಗಿ ಟ್ರೈ ಮಾಡಿದ್ವಿ. ಅದ್ರಲ್ಲಿ ಜಾಸ್ತಿ ನಿಂಬೆಹಣ್ಣು ಹಿಂಡ್ಬಿಟ್ಟಿದ್ರು. ಹಾಗಾಗಿ ನಾನು ಯಾವತ್ತೂ ನಾವು ಈ ಥರದ್ದೇನು ಟ್ರೈ ಮಾಡಿಲ್ಲ, ಹಾಗಾಗಿ ನಮಗೆ ನನಗೆ ಒಂಥರ ಅನ್ನಿಸ್ತು. ಅಲಾಂಗ್ ವಿತ್ that ನಾವು ಶೋನ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಫುಲ್ ಏನು ಲೈವ್ ಶೋ ಇದು. ಡ್ಯಾನ್ಸ್ ಅಂದರೆ ತುಂಬ ದೊಡ್ಡದೇನಿಲ್ಲ, ಎಲ್ಲ ಅಲ್ಲಲ್ಲೇ ಹತ್ತತ್ರ ಇದ್ದರು ನಮಗೆ. ಹಾಗಾಗಿ ಇವೆಲ್ಲ ನಾವು ಟಿ ವಿಯಲ್ಲಿ ಸುಮ್ಮನೆ ನಮ್ಮ ಡ್ಯಾನ್ಸ್ ಶೋಗಳಲ್ಲಿ ನಾವು ನೋಡ್ತಾ ಇದ್ವಿ. ಬಟ್ ಇಲ್ಲಿ ಲೈವಾಗಿ ನೋಡಿ ನಿಜವಾಗ್ಲೂ ನಮಗೆಲ್ಲ ಫುಲ್ ಶಾಕ್ ಅನ್ನೋ ಥರನೇ ಇತ್ತು. ಸೊ ಇವನ್ನೆಲ್ಲ ನೋಡಿದಾಗ ಅವ್ರು ಬೀಳೋದು, ಮೇಲೋಗೋದು ಇವೆಲ್ಲ ನಮಗೆ ನಿಜವಾಗ್ಲೂ ಚ ತುಂಬಾ ಚೆನ್ನಾಗಿತ್ತು ಇದು ಶೋ. ನನ್ನ ಮಗಳು ಕೂಡ ಎಂಜಾಯ್ ಮಾಡಿ, ಯೂಶ್ವಲಿ ನನ್ನ ಮಗಳಿಗೆ ಡ್ಯಾನ್ಸ್ ಅಂದರೆ ಇಷ್ಟ, ಹಾಗಾಗಿ ಅವಳು ಕೂಡ ಎಂಜಾಯ್ ಮಾಡಿದ್ಲು. ಲೈವಾಗಿ ಇಲ್ಲಿ ಆರ್ಕೆಸ್ಟ್ರಾದಲ್ಲಿ ಆಡೋ ಥರ ಲೈವಾಗಿ ಆಡ್ತಾಯಿದ್ರು ಅಲ್ಲಿ, ಅವ್ರ ಮುಂದೆ ಇವ್ರು ಡ್ಯಾನ್ಸ್ ಮಾಡೋರು, ಚೆನ್ನಾಗಿತ್ತು ಒಂಥರ. ಎಲ್ಲ ಎಂಜಾಯ್ ಮಾಡಿದ್ವಿ ಕೂತ್ಕೊಂಡು ನಾವು.
Now we are in the casino.
ಈ ಫ್ಲೋರಲ್ಲಿ ಅರ್ಧ ಪಾರ್ಟ್ ಬರೀ ಕಸಿನೋದೇ ಗೇಮ್ಸ್ ಇಟ್ಟಿದ್ದಾರೆ. ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಬೇಕಿದ್ರೂ ಈ ಕಸಿನೋ ಆಟ ಆಡ್ಕೊತಾ ಇರ್ಬೋದು. ಎಷ್ಟೊಂದು ಗೇಮ್ಸ್ ಇದ್ದಾವೆ. ಸೊ ನೀವು ಹೋಲ್ ಡೇ ಎಂಗೇಜ್ ಆಗಿರ್ಬೋದು ಈ casino. I mean if if you are interested, ನೀವು ಇಲ್ಲಿ ಆರಾಮಾಗಿ ಎಂಗೇಜ್ ಆಗಿರ್ಬೋದು. ಸೊ ಅದೆಲ್ಲ ನಾವು ನೋಡಿಕೊಂಡು ಜಸ್ಟ್ ಹಾಗೆ ಮೂವ್ ಆದರೆ ಇಲ್ಲಿ ಡಾಮ್ ಶೋ ಇತ್ತು. ಅಲಾಂಗ್ ವಿತ್ that ಒಂದು ಡಾನ್ಸ್ ಶೋ ಕೂಡ ಇತ್ತು.
Quiet disco.
ಎಲ್ಲರಿಗೂ ಹೆಡ್ಫೋನ್ಸ್ ಕೊಟ್ಟಿದ್ದರು. ಅಲ್ಲಿ ಹಾಡು ಪ್ಲೇ ಆಗ್ತಿರುತ್ತೆ, ಅದಕ್ಕೆ ಸರಿಯಾಗಿ ಅಲ್ಲಿ ಮೇಲ್ಗಡೆ ಅವ್ರು ಡಾನ್ಸ್ ಮಾಡ್ತಾರೆ. ಸೊ ಕೆಳಗಡೆ ನಾವು ಕೂಡ ಆ ಡಾನ್ಸ್ ಸ್ಟೆಪ್ಸ್ನ ಫಾಲೋ ಮಾಡ್ಬೋದು. ಜಾಸ್ತಿ ಹೆವಿ ಸ್ಟೆಪ್ಸ್ ಇಲ್ಲ, ಎಲ್ಲರೂ ಮಾಡ್ಬೋದು ಡಾನ್ಸ್ ಬರ್ ಬರದೇ ಇರೋರು ಕೂಡ. ಸೊ ಅದೇ ಥರ ನಾವೆಲ್ಲರೂ ಡಾನ್ಸ್ ಮಾಡಿದ್ವಿ. ಅದಾದಮೇಲೆ ಒಂದು ಹಾಗೇನೆ ಅದೇ ಸ್ಪೇಸಲ್ಲಿ ಶೋ ಇತ್ತು, ಒಂದು ಶೋ. ಸೊ ಅಲ್ಲಿ ಏನೀಗ ಹಾಡು ನೋಡ್ಕೊಂಬಂದ್ವಲ್ಲ ರಾಕ್ ಶೋದಲ್ಲಿ, ಅವರೇ ಇಲ್ಲಿ ಕೂಡ ಮತ್ತೆ ಪ್ರೆಸೆಂಟ್ ಮಾಡಿದರು ಎಲ್ಲರಿಗೂ ಒಂದು ಡಾನ್ಸ್ ಶೋ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು.
ಇವಾಗ ಎಲ್ಲ ಶೋ ಮುಗಿಸ್ಕೊಂಡು ವಾಪಸ್ ರೂಮಿಗೆ ಬಂದ್ವಿ. ಇದು ಆಲ್ಮೋಸ್ಟ್ ಲೇಟ್ ನೈಟ್ ಆಗಿದೆ. ಸೊ ಹೋಲ್ ಡೇ ನಮಗೆ ಎಂಗೇಜ್ ಆಗಿರ್ತೀವಿ ನಾವು. ಒಂದಲ್ಲ ಒಂದು ಇವೆಂಟ್ಗಳು ನಡೀತಾನೆ ಇರುತ್ತೆ. ಸೊ ನಮಗೆ ಇಂಟ್ರೆಸ್ಟ್ ಇದ್ದರೆ ನಾವು ಹೋಗಿ ಅಟೆಂಡ್ ಮಾಡ್ಬೋದು. ಬಟ್ ಅದು ಹೇಳಿದಂಗೆ M S C for me ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಎಲ್ಲ ಅಪ್ಡೇಟ್ ಮಾಡ್ತಿರ್ತಾರೆ. ಸೊ ಅದನ್ನು ನೋಡಿಕೊಂಡು ನಾವು ಅದಕ್ಕೆ ಸರಿಯಾಗಿ ಬೇಗ ಬೇಗ ರೆಡಿಯಾಗಿ ನಾವೆಲ್ಲ ಅಟೆಂಡ್ ಮಾಡಿದ್ರೆ ಈವೆಂಟ್ಸ್ಗಳನ್ನ ಕಂಪ್ಲೀಟ್ ಡೇ ಎಂಗೇಜ್ ಆಗಿರ್ತೀವಿ ನಾವು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು gala night ಆಗಿದ್ದರಿಂದ ನಾವು ಎಲ್ಲರೂ ಎಷ್ಟೊಂದು ಜನ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು, ಅದನ್ನು ನೋಡೋದು ಸಿಕ್ತು. ಹಾಗೆಯೇ ನಾವು ಕೂಡ ಸ್ವಲ್ಪ ರೆಡಿಯಾಗಿ, ನಂಗೆ ಅಷ್ಟು ರೆಡಿ ಆಗೋಕ್ಕೆ ಬರಲ್ಲ, ಬಟ್ ಸ್ಟಿಲ್ ಏನೋ ಒಂದು ಸ್ವಲ್ಪ ಇಷ್ಟು ವರ್ಷದಲ್ಲಿ ಸ್ವಲ್ಪ ಕಲ್ತಿದ್ದೀನಿ, ಅದನ್ನು ನಾನಿಲ್ಲಿ ಯೂಸ್ ಮಾಡಿದೆ ಅಂತ ಹೇಳ್ಬೋದು. ಸೊ ಸೊ ಇದಾಗಿತ್ತು ನಮ್ಮ ಕ್ರೂಸ್ನ ಎರಡನೇ ದಿನದ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.